ಸ್ನೇಹಿತರೆ, ನಿಮಗೆ ಬೇರೆ ಯಾವುದೇ ಹಿಂದೂ ತಿಂಗಳು ತಿಳಿದಿರಲಿ ಅಥವಾ ತಿಳಿದಿಲ್ಲದಿರಲಿ, ಶ್ರಾವಣ ಮಾಸದ ಪರಿಚಯ ನಿಮಗಿರಬೇಕು. ಇದು ಬಹಳ ಶುಭ ತಿಂಗಳು ಮತ್ತು ಪ್ರತಿಯೊಬ್ಬ ಭಾರತೀಯನ ಹೃದಯದಲ್ಲಿ ಬಹಳ ವಿಶೇಷ ಸ್ಥಾನವನ್ನು ಹೊಂದಿದೆ. ಶ್ರಾವಣವು ಭಾರತೀಯ ಉಪಖಂಡದಲ್ಲಿ ಮಾನ್ಸೂನ್ ಆಗಮನವನ್ನು ಸೂಚಿಸುತ್ತದೆ. ಇದು ಸಾಮಾನ್ಯವಾಗಿ ಜುಲೈ ಆಗಸ್ಟ್ ತಿಂಗಳನೊಂದಿಗೆ ಆಕ್ರಮಿಸುತ್ತದೆ. ಈ ಸಮಯದಲ್ಲಿ ಹವಾಮಾನವು ಮೋಡ ಕವಿದಿರುತ್ತದೆ, ತೇವವಾಗಿರುತ್ತದೆ ಮತ್ತು ಮಳೆ ಆಗಾಗ ಮೈದಾನವನ್ನು ಆಶೀರ್ವಾದಿಸುತ್ತದೆ. ಇಡೀ ಪ್ರಕೃತಿ ತುಂಬ ತಾಜಾ ಮತ್ತು ಜೀವಂತವಾಗಿ ಕಾಣುತ್ತದೆ. ರುದ್ರಾಯ ನೀಲಕಂಠಾಯ ಮೃತ್ಯುಂಜಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮಾನ್ ಮಹಾದೇವಾಯ ನಮಃ. ಇದರ ಅರ್ಥ ನೀಲಿಕಂಠಲಿನವನು, ಮೃತ್ಯುವನ್ನು ಜಯಿಸಿದವನು, ಎಲ್ಲರ ಒಡೆಯನು, ಶಾಶ್ವತನು, ಶುಭಕರನು ಆದ ರುದ್ರನಿಗೆ ನಮಸ್ಕಾರಗಳು. ಶ್ರಾವಣ ಮಾಸ ಅತ್ಯಂತ ಮಂಗಳಕರವಾದ ಮಾಸವೆಂದು ಪೂಜಿಸಲ್ಪಟ್ಟಿದೆ. ಶ್ರಾವಣ ಮಾಸದ ಸಮಯದಲ್ಲಿ ಬ್ರಹ್ಮಾಂಡವು ಶಿವತತ್ವಗಳಿಂದ ತುಂಬಿರುತ್ತದೆ. ಇದು ಶಿವನಿಗೆ ಸಮರ್ಪಿತವಾದ ಆಚರಣೆಗಳ ಮೂಲಕ ಮನಸ್ಸು, ಇಂದ್ರಿಯಗಳು, ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸುತ್ತದೆ. ಶ್ರಾವಣ ಮಾಸವು ಚತುರ್ಮಾಸದ ಮೊದಲ ತಿಂಗಳು. ಚತುರ್ಮಾಸ ಎಂದರೆ 4 ತಿಂಗಳುಗಳು. ಅವು ಶ್ರಾವಣ, ಭಾದ್ರಪದ, ಅಶ್ವಿನ ಮತ್ತು ಕಾರ್ತಿಕ. ಇದು ಭಕ್ತಿ ಮತ್ತು ದೈವಿಕ ಆರಾಧನೆಗೆ ಮೀಸಲಾಗಿರುವ 4 ತಿಂಗಳುಗಳು. ಅದಕ್ಕಾಗಿ ಇದಕ್ಕೆ ಚತುರ್ಮಾಸ ಎಂದು ಕರೆಯುತ್ತಾರೆ. ಈ ಅವಧಿಯಲ್ಲಿ ಶಿವ ಕ್ಷೀರಸಾಗರ ಅಡಿಯಲ್ಲಿ ಆದಿಶೇಷನ ಮೇಲೆ ಯೋಗ ನಿದ್ರೆಗೆ ಪ್ರವೇಶಿಸುತ್ತಾನೆ. ಅಂದರೆ ಶಿವ ಸಾಗರದ ಅಡಿಯಲ್ಲಿ 7 ಹೆಡೆಗಳ ಸರ್ಪದ ಮೇಲೆ ಆಳವಾದ ಧ್ಯಾನದ ಸ್ಥಿತಿಗೆ ಪ್ರವೇಶಿಸುತ್ತಾನೆ. ಆದರೆ ಶಿವನು ಇಡೀ ಸೃಷ್ಟಿಯನ್ನು ನೋಡಿಕೊಳ್ಳುತ್ತಾನೆ. ಇದನ್ನು ನಾವು ಜೀವನದ ಸಂರಕ್ಷಣೆ ಮತ್ತು ಶೋಷಣೆಯ ಅಂಶ ಎಂದು ಅರ್ಥೈಸಬಹುದು. ಇದು ವಿನಾಶಕ್ಕೂ ಕೂಡ ದಾರಿ ಮಾಡಿಕೊಡುತ್ತದೆ. ಅಂತಿಮವಾಗಿ ಹಳೆಯದು ಹೊಸದಕ್ಕೆ ದಾರಿ ಮಾಡಿಕೊಡಬೇಕು. ಆದ್ದರಿಂದ ಸೃಷ್ಟಿ, ಪೋಷಣೆ ಮತ್ತು ವಿನಾಶವು ಅಂತ್ಯವಿಲ್ಲದ ಚಕ್ರವಾಗಿ ಉಳಿಯುತ್ತದೆ. ಭಕ್ತರು ಕಟ್ಟುನಿಟ್ಟಾದ ಸಾತ್ವಿಕ ಜೀವನ ಶೈಲಿಯನ್ನು ಅನುಸರಿಸುತ್ತಾರೆ ಮತ್ತು ಈ ಅವಧಿಯಲ್ಲಿ ದೈವಿಕ ಭಗವಾನ್ ಶಿವನಿಂದ ಆಶೀರ್ವಾದ ಮತ್ತು ರಕ್ಷಣೆಯನ್ನು ಪಡೆಯಲು ಭಕ್ತಿ ಮತ್ತು ಪೂಜೆಯಲ್ಲಿ ತೊಡಗುತ್ತಾರೆ.
ಅನೇಕ ಜನರು ಈ ಇಡೀ ತಿಂಗಳಲ್ಲಿ ಉಪವಾಸ ಮಾಡುತ್ತಾರೆ ಅಥವಾ ಕಟ್ಟುನಿಟ್ಟಾದ ಸಸ್ಯಾಹಾರಿ ಆಹಾರವನ್ನು ಅನುಸರಿಸುತ್ತಾರೆ. ಕೆಲವರು ಸೋಮವಾರದಂದು ಶಿವನಿಗಾಗಿ ಮತ್ತು ಮಂಗಳವಾರ ಮಾತಾ ಪಾರ್ವತಿಗಾಗಿ ಉಪವಾಸವೂ ಮಾಡುತ್ತಾರೆ. ಇನ್ನೊಂದು ದಂತಕಥೆಯ ಪ್ರಕಾರ ಶಿವನನ್ನು ಮದುವೆಯಾಗಲು ಮತ್ತು ಅವನನ್ನು ತನ್ನ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಮಾತೆ ಪಾರ್ವತಿ ಶ್ರಾವಣ ಮಾಸುದ್ದಕ್ಕೂ ಕಠಿಣ ತಪಸ್ಸು ಮತ್ತು ಉಪವಾಸವನ್ನು ಮಾಡಿದಳು. ಅವಳ ಸಮರ್ಪಣೆ ಮತ್ತು ಭಕ್ತಿಗೆ ಮೆಚ್ಚಿದ ಶಿವನು ಅವಳ ಆಸೆಯನ್ನು ಪೂರೈಸಿದನು. ಶ್ರಾವಣ ಮಾಸದಲ್ಲಿ ಭಗವಾನ್ ಶಿವನಂತಹ ಗಂಡನನ್ನು ಆಕರ್ಷಿಸಲು ಅನೇಕ ಮಹಿಳೆಯರು ಶ್ರಾವಣ ಸೋಮವಾರ ಉಪವಾಸ ಅಥವಾ 16 ಸೋಮವಾರ ಉಪವಾಸವನ್ನು ಆಚರಿಸುತ್ತಾರೆ. ನಾವು ವೈಜ್ಞಾನಿಕವಾಗಿ ನೋಡಿದರೆ ಈ ಉಪವಾಸವು ಬಹಳಷ್ಟು ಅರ್ಥಪೂರ್ಣವಾಗಿದೆ. ಮಾನ್ಸೂನ್ ಉತ್ತುಂಗದಲ್ಲಿರುವ ತಿಂಗಳ ಶ್ರಾವಣ, ಈ ಸಮಯದಲ್ಲಿ ಜೀರ್ಣಾಂಗ ವ್ಯವಸ್ಥೆಯು ತುಂಬ ದುರ್ಬಲಗೊಳ್ಳುತ್ತದೆ ಮತ್ತು ಪರಿಸರದಲ್ಲಿ ಸೂಕ್ಷ್ಮಜೀವಿಗಳು ಅಂದರೆ ಬ್ಯಾಕ್ಟೀರಿಯಾ ಉಪಸ್ಥಿತಿಯು ಹೆಚ್ಚಾಗುತ್ತದೆ. ತಂಪು ಆಹಾರ ಪದ್ಧತಿಗಳು ಕಾಯಿಲೆಗಳಿಗೆ ಕಾರಣವಾಗಬಹುದು. ಅದಕ್ಕಾಗಿಯೇ ಈ ಋತುವಿನಲ್ಲಿ ಉಪವಾಸ ಮಾಡುವುದು ಉತ್ತಮ. ಈ ತಿಂಗಳಿನ ಪ್ರತಿದಿನವೂ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಸೋಮವಾರ ಶಿವನನ್ನು ಪೂಜಿಸುವ ದಿನ. ಮಂಗಳವಾರ ಮಹಿಳೆಯರು ತಮ್ಮ ಕುಟುಂಬದ ಉತ್ತಮ ಆರೋಗ್ಯಕ್ಕಾಗಿ ಗೌರಿಯನ್ನು ಪೂಜಿಸುತ್ತಾರೆ. ಬುಧವಾರ ವಿಷ್ಣು ಅಥವಾ ಕೃಷ್ಣನ ಅವತಾರವಾದ ವಿಠ್ಠಲನಿಗೆ ಇದು ಸಮರ್ಪಿತವಾಗಿದೆ. ಗುರುವಾರ ಬುದ್ಧ ಮತ್ತು ಗುರುವನ್ನು ಪೂಜಿಸುವ ವಿಧಾನವಿದೆ. ಶುಕ್ರವಾರ ಲಕ್ಷ್ಮಿ ಮತ್ತು ತುಳಸಿಯನ್ನು ಪೂಜಿಸಲು ಇದು ಸಮರ್ಪಿತವಾಗಿದೆ. ಶನಿವಾರ ಶನಿಗೆ ಸಮರ್ಪಿತವಾಗಿದೆ. ಇದನ್ನು ಶ್ರಾವಣ ಶನಿವಾರಗಳು ಅಥವಾ ಸಂಪತ್ ಶನಿವಾರಗಳು ಎಂದು ಕರೆಯಲಾಗುತ್ತದೆ, ಏಕೆಂದರೆ ಒಬ್ಬರು ಸಂಪತ್ತನ್ನು ಪಡೆಯಲು ಪ್ರಾರ್ಥಿಸಬಹುದು. ಭಾನುವಾರಗಳು ಸೂರ್ಯದೇವರಿಗೆ. ವೈದಿಕ ಕಾಲದಲ್ಲಿ ಸೂರ್ಯ ಪೂಜೆ ಸಾಮಾನ್ಯ ಪದ್ಧತಿಯಾಗಿತ್ತು ಮತ್ತು ಇಂದಿಗೂ ಇದನ್ನು ಅನುಸರಿಸಲಾಗುತ್ತದೆ. ವಿಶೇಷವಾಗಿ ಶ್ರಾವಣದಲ್ಲಿ ಪ್ರತಿ ಭಾನುವಾರ ಸೂರ್ಯನನ್ನು ಪೂಜಿಸಲಾಗುತ್ತದೆ. ಶ್ರಾವಣ ಮಾಸ ಮಾತ್ರ ಕಾಲದ ಒಂದು ತಿಂಗಳು ಅಲ್ಲ. ಇದು ಭಕ್ತಿಯ ಮಾಸ, ಶ್ರದ್ಧೆಯ ಸಮಯ, ದೇವರಲ್ಲಿ ನಂಬಿಕೆ ಇಡುವ ಸಂಭ್ರಮದ ಕಾಲ. ಈ ಒಂದು ತಿಂಗಳು ನಮ್ಮ ಜೀವನವನ್ನು ಶುದ್ಧಿಗೊಳಿಸಲು, ಹೃದಯವನ್ನು ಪರಿಶುದ್ಧಗೊಳಿಸಲು ಮತ್ತು ದೇವರ ನುಡಿಗಳಿಗೆ ಕಿವಿಗೊಡಲು ಒಂದು ಅದ್ಭುತ ಅವಕಾಶ ನೀಡುತ್ತದೆ. ಈ ಶ್ರಾವಣ ಮಾಸದಲ್ಲಿ ನಾವು ಶಿವನ ಧ್ಯಾನ ಮಾಡೋಣ, ದುರ್ಗೆಯ ದಯೆ ಬೇಡೋಣ, ವಿಷ್ಣುವಿನ ಕೃಪೆಯನ್ನು ಸಂಪಾದಿಸೋಣ.
ಯಾವ ಕೆಲಸ ಮಾಡಿದರೂ ಭಕ್ತಿಯಿಂದ ಮಾಡಿದರೆ ಅದು ದೇವಾರ್ಪಣೆಯಾಗುತ್ತದೆ. ಆದ್ದರಿಂದ ಈ ಶ್ರಾವಣ ಮಾಸವನ್ನು ನಿಜವಾಗಿಯೂ ಅರ್ಥಪೂರ್ಣವಾಗಿಸೋಣ. ಈ ರೀತಿ ಭಕ್ತಿಯ ಕಥೆಗಳು, ಪೌರಾಣಿಕ ವಿಚಾರಗಳು ಮತ್ತು ಸಂಸ್ಕೃತಿಯ ಆಚರಣೆಗಳನ್ನು ನೀವು ಕೇಳಬೇಕೆಂದರೆ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಹೊಸ ಧಾರ್ಮಿಕ ಮತ್ತು ಪ್ರೇರಣಾದಾಯಕ ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬರುತ್ತೇನೆ. ಧನ್ಯವಾದಗಳು.